ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ತಮಗೆ ಹೃತ್ಪೂರ್ವವಾಗಿ ಸ್ವಾಗತವನ್ನು ವಂದನೆಯನ್ನು ಸಲ್ಲಿಸುತ್ತೇವೆ. ಪದಾಧಿಕಾರಿಗಳ ಪರಿಚಯ. ಪಿ. ಗಂಗಾಧರ್ ಅವರು ಅನುಪಸ್ಥಿತಿಯಲ್ಲಿದ್ದಾರೆ. ಶ್ರೀ ಶಾಂತರಾಜು MA ಉಪಾಧ್ಯಕ್ಷರು, ಅಂದರೆ ನಾವೇ. ಶ್ರೀ ಸಿದ್ದೇಶ ಕಾರ್ಯದರ್ಶಿಯವರು, ಪೈಲ್ವಾನ್ ಕೃಷ್ಣ ಸಹಕಾರ್ಯದರ್ಶಿಯವರು, ಶ್ರೀ ಕುಮಾರ್ ಎಸ್ ಕೋಶಾಧ್ಯಕ್ಷರು, ಶ್ರೀ DS Siddaraju ಸಲಹೆಗಾರರು. ಇವರು.
ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಶ್ರೀ ಶಾಂತರಾಜು, ಉಪಾಧ್ಯಕ್ಷರು.
ಓಕೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಕ್ಕಗರಡಿ ಸಂಘ ರಿಜಿಸ್ಟರ್ಡ್, 11ನೇ ಕ್ರಾಸ್, ಅಶೋಕಪುರಂ, ಮೈಸೂರು. ಇಲ್ಲಿ ನಾವು 112ನೇ ವರ್ಷದ ಶ್ರೀ ಅಂಬಾ ಪೂಜಾ ಮಹೋತ್ಸವವನ್ನು ಚಿಕ್ಕಗರಡಿ ಸಂಘದ ಅಧ್ಯಕ್ಷರಾದ ಶ್ರೀ ಪಿ. ಗಂಗಾಧರ್ ಅವರ ನೇತೃತ್ವದಲ್ಲಿ ದಿನಾಂಕ 27-9-2024ನೇ ಶುಕ್ರವಾರ ವಿಜೃಂಭಣೆಯಿಂದ ಆಚರಣೆ ಮಾಡುತ್ತಿದ್ದೇವೆ. ರಥೋತ್ಸವ ಬೆಳಿಗ್ಗೆ 8 ಗಂಟೆಗೆ, ವೇದಿಕೆ ಕಾರ್ಯಕ್ರಮ ಬೆಳಿಗ್ಗೆ 11 ಗಂಟೆಗೆ. ಸ್ಥಳ ಚಿಕ್ಕಗರಡಿ ಆವರಣ, 11ನೇ ಕ್ರಾಸ್, ಅಶೋಕಪುರಂ, ಮೈಸೂರು. ಉದ್ಘಾಟನೆ ಸನ್ಮಾನ್ಯ ಶ್ರೀ ಡಾಕ್ಟರ್ ಎಚ್.ಸಿ. ಮಹದೇವಪ್ಪ ರವರು, ಸಮಾಜ ಕಲ್ಯಾಣ ಸಚಿವರು, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಬೆಂಗಳೂರು. ಅಧ್ಯಕ್ಷತೆ ಸನ್ಮಾನ್ಯ ಶ್ರೀ ಟಿ.ಎಸ್. ವತ್ಸರವರು, ಶಾಸಕರು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ, ಮೈಸೂರು. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರವರು, ಲೋಕಸಭಾ ಸದಸ್ಯರು, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರ, ಮೈಸೂರು. ಸನ್ಮಾನ್ಯ ಶ್ರೀ ಸುನೀಲ್ ಬೋಸ್ ಅವರು, ಲೋಕಸಭಾ ಸದಸ್ಯರು, ಚಾಮರಾಜನಗರ ಲೋಕಸಭಾ ಕ್ಷೇತ್ರ, ಚಾಮರಾಜನಗರ. ಸನ್ಮಾನ್ಯ ಶ್ರೀ ದರ್ಶನ್ ಧ್ರುವನಾರಾಯಣ್ ರವರು, ಶಾಸಕರು, ನಂಜನಗೂಡು ವಿಧಾನಸಭಾ ಕ್ಷೇತ್ರ, ಮೈಸೂರು. ಸನ್ಮಾನ್ಯ ಶ್ರೀ MK Somashekar ಅವರು, ಮಾಜಿ ಶಾಸಕರು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ, ಮೈಸೂರು. ಸನ್ಮಾನ್ಯ ಶ್ರೀ ಬಿ. ರಂಗೇಗೌಡರವರು, ಜಂಟಿ ನಿರ್ದೇಶಕರು, ಸಮಾಜ ಕಲ್ಯಾಣ ಇಲಾಖೆ, ಮೈಸೂರು. ಸನ್ಮಾನ್ಯ ಶ್ರೀ ಸೀಮಾ ಲಾಟ್ಕರ್ ಅವರು, ಪೊಲೀಸ್ ಆಯುಕ್ತರು, ಮೈಸೂರು ನಗರ, ಮೈಸೂರು. ಸನ್ಮಾನ್ಯ ಶ್ರೀ 9/2024 ಭಾನುವಾರ ಬೆಳಿಗ್ಗೆ 7 ಗಂಟೆಗೆ ಮಟ್ಟಿ ಹೊಡೆಯುವ ಕಾರ್ಯಕ್ರಮ.
ಇರುತ್ತದೆ. ಇಲ್ಲಿ ಸರ್ವ ಸದಸ್ಯರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾವು ಕೋರಿದ್ದೇವೆ. ಸಂಘ 11ನೇ ಕ್ರಾಸ್, ಅಶೋಕಪುರಂ, ಮೈಸೂರು. ಇದು ಬೆಳೆದು ಬಂದ ಬಗೆ. ನಮ್ಮ ಅಶೋಕಪುರಂಗೆ 150 ವರ್ಷಗಳ ಇತಿಹಾಸವಿದೆ. ಈ ಇತಿಹಾಸದಲ್ಲಿ ಇವಾಗ ನಾವು 112ನೇ ವರ್ಷದ ಶ್ರೀ ಅಂಬಾ ಪೂಜಾ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ದಿನಾಂಕ 27-9-2024 ಶುಕ್ರವಾರ ಅಶೋಕಪುರಂ ಚಿಕ್ಕಗರಡಿ ಆವರಣದಲ್ಲಿ ನಾವು ಆಚರಿಸುತ್ತಿದ್ದೇವೆ. ಈ ನಮ್ಮ ಗರಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಮಾದರಿಯಂತೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಚಿಕ್ಕಗರಡಿ ಸಂಘ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು, ಗರಡಿ ಸಂಸ್ಕೃತಿಯ ಪರಂಪರೆಯನ್ನು ನಡೆಸಿಕೊಂಡು ಈವರೆಗೂ ಕೂಡ ನಾವು ವಿಜೃಂಭಣೆಯಿಂದ ಮಾಡಿಕೊಂಡು ಬರುತ್ತಿದ್ದೇವೆ. ಇದು 112ನೇ ವರ್ಷದ ಶ್ರೀ ಅಂಬಾ ಪೂಜಾ ಮಹೋತ್ಸವ ವಿಜೃಂಭಣೆ ಆಗಿದೆ. ನಮ್ಮ ಈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಕ್ಕಗರಡಿ ಸಂಘ ಉಸ್ತಾದ್ ದಿವಂಗತ ಪೈಲ್ವಾನ್ ಕರಗಪ್ಪನವರು, ಉಸ್ತಾದ್ ದಿವಂಗತ ಪೈಲ್ವಾನ್ ಪುಟ್ಟಪ್ಪನವರು, ಹೆಸರುವಾಸಿಯಾದ ಪೈಲ್ವಾನ್ ನಮ್ಮ ಕೃಷ್ಣರವರು, ಇವರ ಒಂದು ಮಾರ್ಗದರ್ಶನದಲ್ಲಿ ನಮ್ಮ ಗರಡಿಯಲ್ಲಿ ಪೈಲ್ವಾನರುಗಳನ್ನು ಇಲ್ಲಿ ಸೃಷ್ಟಿಸಲಾಗುತ್ತಿದೆ. ಅನೇಕ ಪೈಲ್ವಾನರಾಗುವವರಿಗೆ ಉಚಿತವಾಗಿ ನಮ್ಮ ಗರಡಿಯಲ್ಲಿ ತರಬೇತಿಯನ್ನು ನೀಡಲಾಗುತ್ತಿದೆ. ಪೈಲ್ವಾನ್ ನಮ್ಮ
ಹೆಚ್ಚು ಕಡಿಮೆ 10 ಕುಸ್ತಿ ಪಟುಗಳನ್ನ ಆಲ್ರೆಡಿ ಜೊತೆ ಹಾಕ್ಸಿದ್ವಿ. ನಾಡು ಕುಸ್ತಿನ ನಮ್ದು ಅಶೋಕಪುರ 2 ಗಡಿ ಇರೋದ್ರಿಂದ ಅಶೋಕಪುರ ದೊಡ್ಡ ಗಡಿ ಕೂಡ 5 ಜೊತೆಗಳನ್ನ ನಾನು ಜೊತೆ ಕಟ್ಕೊಳ್ಳೋ ಮೂಲಕ ಜೊತೆ ಹಾಕಿದ್ದೀನಿ. ಹಾಗೂ ಚಿಕ್ಕ ಗಡಿ ಕೂಡ ನಾನು 5 ಜೊತೆಗಳನ್ನ ನಾನು ಈ ಬಾರಿ ದಸರಾ ನಾಡು ಕುಸ್ತಿ ಹಬ್ಬಕ್ಕೆ ಅವ್ರು ಭಾಗವಹಿಸ್ತಾರೆ ಕುಸ್ತಿ ಪಟುಗಳು. ಹಾಗೂ ನಮ್ಮ ದಸರಾದ ನಮ್ಮ ಅಂಬಾಭವಾನಿ ಪೂಜೆ 2027ನೇ ತಾರೀಕಿಗೆ ಪೂಜೆ ಆದ ನಂತರ 29ನೇ ತಾರೀಕು ಮಟ್ಟಿ ಹೊಡೆಯ ಕಾರ್ಯಕ್ರಮದಲ್ಲಿ ನಾಡ ಕುಸ್ತಿ 10 ಜೊತೆ ಕುಸ್ತಿಗಳನ್ನ ನಾನು ಪ್ರಪ್ರಥಮವಾಗಿ ಇದೇ ಫಸ್ಟ್ ಪ್ರಥಮವಾಗಿ ನಮ್ಮ ಗರಡಿ ಒಳಗಡೆ ಅವಣದಲ್ಲಿ ಈಚೆ ಅಖಾಡ ಇದೆ. 8 ಗಂಟೆಗೆ ನಾಡು ಕುಸ್ತಿನ 10 ಜೊತೆ ಕುಸ್ತಿ ಮೂಲಕವಾಗಿ ನಾವು ಹೊರಗಡೆ ಪೈಲ್ವಾನ್ಗಳನ್ನ ಮೈಸೂರು ಜಿಲ್ಲೆಯಲ್ಲಿ ಸುತ್ತಮುತ್ತ ಬಾಂಧವ್ಯ ಬೆಳೆಸೋಕ್ಕೋಸ್ಕರ ನಾಡು ಕುಸ್ತಿನ 10 ಜೊತೆ ಕುಸ್ತಿಗಳನ್ನ ನಾವು ಹಮ್ಮಿಕೊಂಡಿದ್ದೀವಿ. ಪತ್ರಿಕೆ ಮೂಲಕವಾಗಿ ಬರೆದು ಈ ಕಾರ್ಯಕ್ರಮವನ್ನ ಗಡಿ ಅಂಬಾಭವಾನಿಯ ಪೂಜೆಯ ಮತ್ತೆ ಈ ಕುಸ್ತಿನ ಪತ್ರಿಕೆ ಮೂಲಕವಾಗಿ ಪ್ರಚಾರ ಕೊಡಬೇಕಂತ ಪತ್ರಿಕೆ ಮಾಧ್ಯಮಗಳಿಗೆ ದಯಮಾಡಿ ಕೈ ಮುಗಿದು ತಮ್ಮಲ್ಲಿ ವಂದನೆಗಳನ್ನು ಮಾಡ್ಕೊಳ್ತೀನಿ. ತಮ್ಮ ಪತ್ರಿಕೆ ಮಾಧ್ಯಮಗಳು ಎಲ್ಲರಿಗೂ ನಮಸ್ಕಾರ. ನಾಡ ಕುಸ್ತಿನ ಯಾಕೆ ಮರೀತಾರೆ ಅಂದ್ರೆ ಈ ಹಿರಿಯರು ಮತ್ತೆ ಉಳಿಸ್ಕೊಂಡು ಬಂದ ಇವತ್ತು ಇತ್ತೀಚೆಗೆ ನಾಡ ಕುಸ್ತಿಗೆ ಯಾರು ಕೂಡ ಪ್ರೋತ್ಸಾಹ ಮಾಡ್ತಾ ಇಲ್ಲ. ಅವ್ರು ನಾಡು ಕುಸ್ತಿನ ಕೂಡ ಸಂಘ ಸಂಸ್ಥೆಗಳು ಕುಸ್ತಿ ಮಾಡಿ ಅದನ್ನ ಮಾತ್ರ ಎಲ್ಲ 6 ತಿಂಗಳಿಗೆ ವರ್ಷ ಕುಸ್ತಿ ಮಾಡ್ತಾರೆ. ಆ ನಾಡು ಕುಸ್ತಿಗೆ ಅಲ್ಲೂ ಮಾನ್ಯತೆ ಸಿಗ್ತಲ್ಲ. ಟೂರ್ನಮೆಂಟ್ ಹೊರಗಡೆಯಿಂದ ಟೂರ್ನಮೆಂಟ್ ಬರ್ತಾರೆ, ಕುಸ್ತಿ ಮಾಡ್ಕೊಂಡು ಅವ್ರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋತಾರೆ. ಅದರಲ್ಲೂ ಕೂಡ ಹೊರಗಡೆಯಿಂದ ಬರ್ತಕ್ಕಂಥ ಉತ್ತರ ಸೈಡ್ ಬರ್ತಕ್ಕಂಥವ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗಿ ನಾಡು ಕುಸ್ತಿಗೆ ಅವಕಾಶ ಸಿಗ್ತದೆ. ಟೂರ್ನಮೆಂಟ್ ಕುಸ್ತಿನ ಮುಂಚೂಣಿ ಇವತ್ತು ಅದನ್ನ ಮುಂದುವರೆ ಹಾಕೊಂಡು ಹೋಗ್ತದೆ, ಮುನ್ನಡೆ ಸಾಕೊಂಡು ಹೋಗ್ತದೆ. ಅದರಲ್ಲೂ ಕೂಡ ನಮಗೆ ಇಷ್ಟೇ ಅಂತ ಕುಸ್ತಿ ಆಗ್ತಾರ ಟೂರ್ನಮೆಂಟ್ ಅಲ್ಲಿ ನಾರ್ತ್ ಸೈಡ್ ಅವರು ಉತ್ತರ ಭಾಗದಲ್ಲಿ ಬರ್ತಕ್ಕಂಥ ಕುಸ್ತಿಯವರು ಹೊಂದಾಣಿಕೆ ಮಾಡ್ಕೊಂಡೋಗಿ ಆ ವಾಕೌಟ್ ಕೊಡೋದ್ ಮೂಲಕವಾಗಿ ಕುಸ್ತಿ ಹೊಂದಾಣಿಕೆ ಮಾಡ್ಕೊಂಡು ಮಾತುಕತೆ ಮೂಲಕವಾಗಿ ಅದನ್ನ ನಮಗೆ ಇಷ್ಟವಾಗಿಲ್ಲ. ಕುಸ್ತಿ ಅಂದ್ರೆ ನಾಡು ಕುಸ್ತಿ ಪ್ರಮುಖವಾದ ಮೈಸೂರು ಭಾಗದ ರಾಜ ಮಹಾರಾಜ ಕಾಲದಿಂದ ನಾಡು ಕುಸ್ತಿಗೆ ಹೆಚ್ಚಾಗಿ ಇಷ್ಟಪಡುವಂತ ಜನ ನಾಡು ಕುಸ್ತಿಗೆ. ಹಾಗೆ ನಾಡು ಕುಸ್ತಿ ಹೆಚ್ಚಿನ ಅವಕಾಶ ಕೊಡ್ತಾರೆ. ಹಾಗೂ ಮೈಸೂರು ದಸರಾದಲ್ಲಿ ಇತಿಹಾಸದಲ್ಲೇ ಸಬ್ ಕಮಿಟಿ ಒಳಗಡೆ ದಸರಾ ಕುಸ್ತಿ ಸಮಿತಿಗೆ ಇಲ್ಲಿವರೆಗೂ ದಸರಾ ಕುಸ್ತಿಗೆ ದಲಿತರಿಗೆ ಅವಕಾಶ ಮಾಡಿಕೊಟ್ಟಿಲ್ಲ. ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿ ಗಮನ ತಂದಿದ್ದೀವಿ. ಹಿಂದೆ 3 ಬಾರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಆಗಿರ್ತಕ್ಕಂಥ ಬಿಜೆಪಿ ಸರ್ಕಾರ, ದಳ ಸರ್ಕಾರ, ಇವತ್ತು ನಮ್ಮ ಉಸ್ತುವಾರಿ ಮಂತ್ರಿ ಅವರೇ ಅವ್ರ ಗಮನಕ್ಕೂ ತಂದಿದ್ದೀವಿ. ಯಾವುದೇ ತರದಲ್ಲೂ ಇತಿಹಾಸದ ದಲಿತರಿಗೆ ಸಬ್ ಕಮಿಟಿ ಒಳಗೆ ಅನ್ಯಾಯ ಆಗ್ತಾ ಇರೋದು ನಮ್ಮೂರಿಗೆ ದಲಿತರಿಗೆ. ಕುಸ್ತಿಲಿ ನಮಗೆ ಯಾವುದೇ ತರದ ಅವಕಾಶ, ಅಧ್ಯಕ್ಷ ಸ್ಥಾನಕ್ಕೆ ನಾವು ಉಪಸಮಿತಿ ಸಬ್ ಕಮಿಟಿ ಅವಕಾಶ ಮಾಡಿಕೊಡಿ, ಯಾರ್ಯಾರಾಗಿರ್ಬೋದು ನಮ್ಮಲ್ಲಿ ಕುಸ್ತಿ ಪ್ರಮುಖವಾಗಿ ಮುಂಚೂಣಿ ಇರ್ತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡಿ ಅಂತ ನಾನು ಮನವಿ ಮಾಡಿದ್ದೀನಿ. ಅವ್ರ ಗಮನಕ್ಕೆ ಕೇಳಿದ್ದೀನಿ, ಕಳಿಸ್ತಾರೆ ಹೇಳಿದ್ವಿ, ಈ ಬಾರಿ ಹೇಳಿದೀವಿ, ಅದು ಅವಕಾಶ ಮಾಡ್ಕೊಡ್ಬೇಕಂತ ನಾನು ಒಂದು ಮನವಿ. ಅದು ನನಗೆ ಅದ್ರಲ್ಲಿ ಏನಾದ್ರೂ ಒಳಗಡೆ ಸಂಚನೆ ಏನಾಗಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಯಾಕೆಂದ್ರೆ ಜಿಲ್ಲಾ.
ಅವ್ರ ಗಮನಕ್ಕೆ ತಂದಿದ್ದೀನಿ, ಕಳಿಸೋದ್ರಿಂದ ಅವಕಾಶ ಸಿಕ್ಕಿಲ್ಲ, ಇವತ್ತು ಬಾರಿ ಅವಕಾಶ ಮಾಡಿ ಅಂತ ನಾನು ಹೇಳಿದ್ದೀನಿ. ಆಲ್ರೆಡಿ ರಮೇಶ್ ರಾಮದಾಸ್ ಇದ್ದರು ಕೂಡ ಒಂದೊಂದು ಬಾರಿ ಎರಡೆರಡು ಬಾರಿ ಅವರು ಅಧ್ಯಕ್ಷ ಮಾಡಿಕೊಟ್ರು ಉಪ ಕುಸ್ತಿ ಸಮಿತಿಗೆ. ಅದೇ ರಾಮದಾಸ್ ಇದ್ದಾರೆ ಕಳಿಸ್ತಾರೆ. ಸೋಮಶೇಖರ್ ಇದ್ರು, ಅವರು ಕೂಡ 2 ಬಾರಿ ಅವರು ಕೂಡ ಬೇಕಾದಂತವರಿಗೆ ಮಾಡಿಕೊಟ್ರು. ದಲಿತರಿಗೆ ಯಾವುದೇ ತರದ ಅವಕಾಶ ಸಿಕ್ಕಿಲ್ಲ. ಈ ಬಾರಿ ಸಿಗ್ಬೇಕಂತ ಹೇಳಿ ತಮ್ಮ ಜಿಲ್ಲಾ ಮಂತ್ರಿಗೆ ನಾನು ಇಲ್ಲಿಂದ ಮನವಿ ಮಾಡ್ತೇನೆ. ಪತ್ರಿಕಾ ಮೂಲಕವಾಗಿ ಇದು ಬರೆದು ಆ ಗಮನ ಸೆಳೆಯಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ನಮ್ಮಲ್ಲಿ ಮನವಿ ಮಾಡ್ಕೊಡ್ತೀವಿ. ಹೇಳಿದ್ದಾರೆ ದಲಿತ ಸಂಘರ್ಷ ಸಮಿತಿ ಕೂಡ ಅವಕಾಶ ಮಾಡಿ ಅಂತ ಹೇಳಿದ್ದಾರೆ. ದಲಿತರಿಗೆ ಕಡಿಮೆ ಸಂಖ್ಯೆ ಬೈಲಾಟಗಳು ಮುಂಚೂಣಿ ಇರತಕ್ಕಂಥವ್ರಿಗೆ ಅವ್ರಿಗೆ ಅವಕಾಶ.